Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿ ಗಲಭೆ ಪ್ರಕರಣವನ್ನ ಸಿಬಿಐಗೆ ನೀಡುವಂತೆ ಆಗ್ರಹ ಕೇಳಿ ಬರ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ CM Siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿಬಿಐಗೆ ವಹಿಸಿ ಅಂತ ಕೇಳುವಂತಹ ನೈತಿಕತೆ ಬಿಜೆಪಿಯವರಿಗೆ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ ಇಲ್ಲಿ ಸಿಎಂ. ಇವತ್ತು ಸಿಎಂ ಸದ್ಯಕ್ಕೆ ಮೈಸೂರಿನಲ್ಲಿದ್ದಾರೆ. ಬಹಳಷ್ಟು ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮಾಡುವಂತಹ ನಿಟ್ಟಿನಲ್ಲಿ ಸದ್ಯಕ್ಕೆ ಸಿಎಂ ಅಲ್ಲಿದ್ದಾರೆ. ಅಲ್ಲಿಂದಲೇ ಮಾತನಾಡಿರುವಂತಹ ಸಿಎಂ, ಇನ್ನು ಬಿಜೆಪಿಯವರಿಗೆ ಸಿಬಿಐಗೆ ವಹಿಸಿ ಅಂತ ಕೇಳುವಂತಹ ನೈತಿಕತೆ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಏಳೆಂಟು ಕೇಸ್ಗಳನ್ನ ಸಿಬಿಐಗೆ ಕೊಟ್ಟಿದ್ದೀನಿ, ಒಂದೇ ಒಂದು ಕೇಸ್ನ ಬಿಜೆಪಿ ಅವರು ಸಿಬಿಐಗೆ ಕೊಟ್ಟಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರೇನ್ ನಮಗ್ ಪಾಠ ಮಾಡೋದು ಬಿಜೆಪಿ ವಿರುದ್ಧ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಬಿಜೆಪಿಯವರು ಒಂದು ಕಡೆ ಸಿಐಡಿ ಪಾರದರ್ಶಕವಾಗಿ ತನಿಖೆ ಮಾಡ್ತಾ ಇದ್ರು ಕೂಡ ಇಲ್ಲ, ಈ ಒಂದು ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು ಅಂತ ಹೇಳಿ ಪದೇ ಪದೇ ಆಗ್ರಹ ಮಾಡ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಇರ್ತಕ್ಕಂಥದ್ದು ತೋರಿಸ್ಲಿ. ಬಿಜೆಪಿಯವರು ಮೊದಲು ಹೇಳಿ, ಅವ್ರು ಯಾವ್ಯಾವ ಕೇಸ್ನ ಸಿ ಬಿ ಐ ಕೊಟ್ಟಿದ್ದಾರೆ ಮೊದಲು ಅವ್ರು ಹೇಳ್ಬೇಕು. ಹಿಂದೆ ನಾವು ವಿರೋಧ ಪಕ್ಷದಲ್ಲಿದ್ದಾಗ, ಅವ್ರ ಅಧಿಕಾರದಲ್ಲಿದ್ದಾಗ ಯಾವ್ಯಾವ ಕೇಸ್ಗಳನ್ನ ಸಿ ಬಿ ಐ ಕೊಟ್ಟಿದ್ದಾರೆ? ಹ? ಕೊಟ್ಟಿದ್ದಾರೆ ಯಾವ್ದಾದ್ರು ಕೇಸ್ನ? ಹ? ಮತ್ತೆ ಅವ್ರಿಗೆ ಯಾವ ನೈತಿಕ ಹಕ್ಕಿದೆ ಕೇಳಲಿಕ್ಕೆ?
ಯಾವ ಕಾರಣಕ್ಕೆ ಪದೇ ಪದೇ ಸಿ ಬಿ I ಅಂತಾರೆ ಸರ್ ಅವರು?
ಅವರು ಅಧಿಕಾರದಲ್ಲಿ ಇದ್ದಾಗ ಕೊಟ್ಟಿದ್ರೆ ಎಲ್ಲಾ ಕೇಸ್ಗಳು ನಾವು ಡಿಮ್ಯಾಂಡ್ ಮಾಡಿದ್ವಲ್ಲ, ಆ ಕೇಸ್ಗಳನ್ನೆಲ್ಲ ಕೊಟ್ಟಿದ್ರೆ ಅವ್ರಿಗೆ ನೈತಿಕತೆ ಇರ್ತಿತ್ತು. ಈಗ ನೈತಿಕತೆ ಇದೆಯಾ? ಯಾವ್ದಾದ್ರು ಒಂದ್ ಕೇಸು ಕೊಟ್ಟಿರ್ ಕೊಟ್ಟಿರ್ತಕ್ಕಂಥದ್ದು ತೋರಿಸ್ಲಿ. ನಾನ್ ಚೀಫ್ ಮಿನಿಸ್ಟರ್ ಇರುವಾಗ ಅನೇಕ ಕೇಸ್ಗಳನ್ನ, ಸುಮಾರು ಏಳೆಂಟು ಕೇಸ್ಗಳನ್ನ ಸಿ ಬಿ ಐ ಕೊಟ್ಟಿದ್ದೀನಿ. ಇವ್ರು ಕೊಟ್ಟಿದಾರ? ಬಿಜೆಪಿಯವರು ಮೊದ್ಲು ಹೇಳಿ.
Janardhan Reddy ಗೂಂಡಾ ಸಂಸ್ಕೃತಿ. ಮೈಸೂರಿನಲ್ಲಿ CM Siddaramaiah ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Janardhan Reddy ಗೆ ಯಾವ ಸಂಸ್ಕಾರಗಳೂ ಇಲ್ಲ, ಬಳ್ಳಾರಿಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿದ್ದಾರೆ. ಈ ಹಿಂದೆ ಚುನಾವಣೆ ಪ್ರಚಾರಕ್ಕೆ ಹೋದಾಗ ಜಾಗ ಕೊಡ್ಲಿಲ್ಲ, ಕೊನೆಗೆ ನಾವು ದೇವಸ್ಥಾನದಲ್ಲಿ ನಿಂತು ಪ್ರಚಾರವನ್ನ ಮಾಡಿದ್ವಿ. ಇಂಥ Janardhan Reddy ನಮ್ಗೇನ್ ಪಾಠ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಹಳೆಯ ದಿನಗಳನ್ನ ಇಲ್ಲಿ ಸಿದ್ದರಾಮಯ್ಯನವರು ನೆನಪಿಸಿಕೊಂಡಿದ್ದಾರೆ. ಜೊತೆಗೆ ಆ ಒಂದು ವಿಚಾರಗಳನ್ನ ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. Janardhan Reddy ಗೂಂಡಾ ಸಂಸ್ಕೃತಿ, ಜೊತೆಗೆ ಜನಾರ್ದನ ರೆಡ್ಡಿಗೆ ಯಾವ ಸಂಸ್ಕಾರಗಳು ಇಲ್ಲ, ಬಳ್ಳಾರಿಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡೋದಕ್ಕೆ ಹೊರಟಿದ್ದಾರೆ. ಈ ಹಿಂದೆ ನಾವು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಅಲ್ಲಿ ನಮಗೆ ಒಂದು ಜಾಗದ ವ್ಯವಸ್ಥೆನೂ ಮಾಡಿಕೊಟ್ಟಿರ್ಲಿಲ್ಲ. ಕೊನೆಗೆ ನಾವು ಪ್ರಚಾರದ ಕಾರ್ಯವನ್ನ ದೇವಸ್ಥಾನದಲ್ಲಿ ನಿಂತು ಮಾಡ್ಕೊಂಡು ಬಂದ್ವಿ. ಇಂಥ Janardhan Reddy ಈಗ ನೀತಿ ಪಾಠ ಮಾಡೋದಕ್ಕೆ ಮುಂದಾಗ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಳೆಯ ದಿನಗಳನ್ನ ನೆನಪು ಮಾಡಿಕೊಂಡಿದ್ದಾರೆ.
ಈಗ ಅವ್ರಿಗೆ ಸಂಸ್ಕೃತಿ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಿಜೆಪಿಯವರಿಗೆ ಸಂಸ್ಕೃತಿ ಇಲ್ಲ. ಹಾಗಾದ್ರೆ ಆ, Janardhan Reddy ಗೆ ಬಳ್ಳಾರಿ ಬರಬೇಡ ಅಂತ ಯಾಕೆ ಮಾಡಿದ್ರು? ಹ್ಮ್ ಆ?
ಹೇಳಿ.
ಬಳ್ಳಾರಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಮಾಡಿದವ್ರು ಯಾರು? ಯಾರು ಬರ್ದಿದ್ದದು? ಹ? ಸಂತೋಷ್ ಹೆಗ್ಡೆಯವರು ಲೋಕಾಯುಕ್ತರಾಗಿದ್ದಾಗ ವರದಿ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಬರೆದವ್ರು ಯಾರು? ಯಾರಿಂದ ಆದ್ದು ಬಳ್ಳ ರಿಪಬ್ಲಿಕ್ ಆಫ್ ಬಳ್ಳಾರಿ?
ಇವರಿಂದ ಇವರಿಂದಲ್ಲ.
ಹ್ಮ್ ಇವ್ರು Janardhan Reddy ಅಲ್ಲ? ಸಿ ಇವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಆ, ಸರ್ವಾಧಿಕಾರದಲ್ಲಿ ನಂಬಿಕೆ ಇದೆ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ. ಸಿ ಅವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಂಸದೀಯ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ, ಸಂಸ್ಕೃತಿ ಸರಿ ಇಲ್ಲ ಅವ್ರಿಗೆ. ಗೂಂಡಾಗಿರಿ ಮಾಡ್ಕೊಂಡು ಮಾಡ್ತಾ ಇದ್ದವ್ರು ಅವರು. ಅವರಿಂದ ನಾವು ಪಾಠ ಕಲಿಬೇಕಾ? ಈಗ ಅವ್ರಿಗೆ ಸಂಸ್ಕೃತಿ ಇಲ್ಲ ಅನ್ನೋದು ಬಹಳ.
ಶೀಘ್ರವೇ ವಿಶೇಷ ಅಧಿವೇಶನ ಕರೆಯುವಂತಹ ವಿಚಾರಕ್ಕೂ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ CM Siddaramaiah ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದರಲ್ಲಿ ಯಾವ ರಾಜಕೀಯ ಉದ್ದೇಶ ಇಲ್ಲ. ಹೊಸ ವರ್ಷದಲ್ಲಿ ಅಧಿವೇಶನ ಕರೆಯೋದು ಸಂಪ್ರದಾಯ. ಮನ್ರೇಗಾ ಯೋಜನೆ ಬದಲಾವಣೆಯಿಂದ ಸಮಸ್ಯೆ, ಈ ಬಗ್ಗೆ ವಿಶೇಷ ಅಧಿವೇಶನದಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ, ಮತ್ತೆ ಆ ಯೋಜನೆಯನ್ನ ಪುನರ್ ಸ್ಥಾಪಿಸುವಂತೆ ಒತ್ತಾಯ ಮಾಡಲಾಗುತ್ತೆ ಎನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ ಇಲ್ಲಿ ಸಿಎಂ. ಇನ್ನು ಮನ್ರೇಗಾ ವಿಚಾರಕ್ಕೆ ಸಂಬಂಧಪಟ್ಟಂತೂ ಕೇಂದ್ರದಿಂದ ತೆಗೆದುಕೊಂಡಿರುವಂತಹ ಡಿಸಿಷನ್ ಅನ್ನ ವಿರೋಧಿಸಿ ಕಾಂಗ್ರೆಸ್ ಬೃಹತ್ ಹೋರಾಟಕ್ಕೆ ಒಂದು ಕಡೆ ಸಜ್ಜಾಗ್ತಾ ಇದೆ. ಸದ್ಯಕ್ಕೆ ಅಧಿವೇಶನದಲ್ಲೂ ಕೂಡ ಇದು ಮುಖ್ಯವಾದಂತಹ ಉದ್ದೇಶ ಅನ್ನೋದು ಈಗ ಗೊತ್ತಿಲ್ಲದೆ ಇರುವಂತಹ ವಿಚಾರ ಏನಲ್ಲ. ಇದ್ರ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಒಂದು ಅಧಿವೇಶನ ಕರೆಯುವಂತಹ ಉದ್ದೇಶದಲ್ಲಿ ಇದು ಹೊಸ ವರ್ಷದ ಅಧಿವೇಶನ ಕರೆಯೋದು ನಮ್ಮ ಸಂಪ್ರದಾಯ. ಹಾಗಾಗಿ ಮನ್ರೇಗಾ ಯೋಜನೆ ಬದಲಾವಣೆಯಿಂದ ಸಮಸ್ಯೆ, ಈ ಬಗ್ಗೆ ವಿಶೇಷವಾಗಿ ಅಧಿವೇಶನದಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ, ಮತ್ತೆ ಆ ಯೋಜನೆಯನ್ನ ಪುನರ್ ಸ್ಥಾಪಿಸುವಂತೆ ಒತ್ತಾಯ ಮಾಡಲಾಗುತ್ತೆ ಎನ್ನುವಂತಹ ವಿಚಾರವನ್ನ ಸಿಎಂ ಹೇಳಿದ್ದಾರೆ.
ಬೇರೆ ಇನ್ನೇನಿದೆ? ರಾಜಕೀಯ ಉದ್ದೇಶ ಬಿಟ್ರೆ ಇನ್ನೇನಿದೆಪ್ಪ?
ಈ ಸೆಷನ್ ವಿಚಾರದಲ್ಲಿ, ಕರೆದಿರೋ ಸೆಷನ್ ವಿಚಾರದಲ್ಲೂ ಕೂಡ ಅದು ರಾಜಕೀಯ ದುರ್ಬಳಕೆ ಅಂತ.
ಈಗ ಮೊದಲನೇ ವರ್ಷ ಮೊದಲನೇ ವರ್ಷ ಅಸೆಂಬ್ಲಿ ಶುರುವಾಗುತ್ತಲ್ಲ ಮೊದಲನೇ ವರ್ಷದಲ್ಲಿ, ಅಲ್ಲ ಹೊಸ ವರ್ಷದಲ್ಲಿ ಹೊಸ ವರ್ಷದಲ್ಲಿ ಮಾಡ್ಲೇಬೇಕಲ್ಲ.
ಹೊಸ ವರ್ಷದ ಮೊದಲನೇ
ಸಂವಿಧಾನ ಸ್ಪಷ್ಟವಾಗಿ ಹೇಳ್ತದೆ, it's a mandatory on the part of the government. Joint session ಮಾಡೋದು ಮ್ಯಾಂಡೇಟರಿ, ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ನರೇಗಾನ ನರೇಗಾ ಉದ್ದೇಶ ಏನು ನಿಮ್ಗೆ ಅದು ಗೊತ್ತಾ ನಿಮ್ಗೆ ನರೇಗಾ ಉದ್ದೇಶ ಯಾಕಾಯ್ತು ಅಂತ?
ರೈತರಿಗೆ ಬಡವರಿಗೆಲ್ಲ ಅನುಕೂಲ ಆಗ್ಬೇಕು.
ಆ
ರೈತರಿಗೆ ಬಡವರಿಗೆಲ್ಲ ಅನುಕೂಲ ಆಗ್ಬೇಕು.
ಬಡವರಿಗೆ ಕೂಲಿ ಸಿಗಬೇಕು.
ರೈತರಿಗೆಲ್ಲ ಕೇಳಪ್ಪ ಇಲ್ಲಿ,
ಇಡೀ ರಾಜ್ಯ, ಇಡೀ ದೇಶಕ್ಕೆ ಒಂದೇ
ಬಡವರಿಗೆ
right to work,
right to work.
right to work, right to information, right to education, right to food. ಇದನ್ ಮಾಡಿದವ್ರು ಯಾರು?
U P A.
ಆ U P A.
U P government.